ಪ್ರಿಯ ವೀಕ್ಷಕರೇ, ಈ ವರ್ಷದ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಒಂದು ಪಾಯಿಂಟ್ ಮೂರು ಎರಡು ಲಕ್ಷ ಅಂದ್ರೆ ಒಂದು ಲಕ್ಷದ ಮೂವತ್ತೆರಡು ಸಾವಿರ ಮಕ್ಕಳು ಪ್ರಥಮ ಭಾಷೆ ಕನ್ನಡದಲ್ಲಿ ಫೇಲ್ ಆಗಿದ್ದಾರೆ. ಇದು ಒಟ್ಟು ವಿದ್ಯಾರ್ಥಿಗಳ ಪೈಕಿ ಶೇಕಡ ಇಪ್ಪತ್ತೊಂದರಷ್ಟು. ಇನ್ನೊಂದು ಬೇಸರದ ವಿಚಾರ ಏನಪ್ಪಾ ಅಂದ್ರೆ ಪಾಸ್ ಆದವರೆಲ್ಲರೂ ಸಹ ಒಳ್ಳೆ ಮಾರ್ಕ್ಸ್ ತೆಗ್ದಿಲ್ಲ. ಇದು ಬರೀ ಈ ವರ್ಷದ ವಿದ್ಯಮಾನವಲ್ಲ, ಪ್ರತಿ ವರ್ಷ ಕೂಡ ಎಸ್ ಎಸ್ ಎಲ್ ಸಿಯಲ್ಲಿ ಮಕ್ಕಳು ಮಾತೃಭಾಷೆ ಕನ್ನಡದಲ್ಲೇ ಫೇಲ್ ಆಗ್ತಾ ಇದ್ದಾರೆ. ನಾವು ಮಾತನಾಡುವಂತಹ ಭಾಷೆ, ರಾಜ್ಯ ಭಾಷೆ, ಆಡಳಿತ ಭಾಷೆ ಎಲ್ಲವೂ ಕನ್ನಡನೇ ಆಗಿರುವಾಗ ಅದರಲ್ಲೇ ಹೆಚ್ಚು ಮಂದಿ ಫೇಲ್ ಆಗೋದು ಅಂದ್ರೆ ಏನು? ಕನ್ನಡದ ಪ್ರಾಜ್ಞರು ದಯವಿಟ್ಟು ಇದ್ರ ಬಗ್ಗೆ ಗಂಭೀರವಾಗಿ ಯೋಚನೆ ಮಾಡ್ಬೇಕಾಗಿದೆ. ಬನ್ನಿ, ಈ ಬಗ್ಗೆ ಒಂದಷ್ಟು ಮಾತನಾಡೋಣ. Welcome to Peepal TV, ನಾನು ಅಂಜಲಿ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಪೀಪಲ್ ಟಿವಿಯನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹಾಗೇನೆ ನಮ್ಮ ಫೇಸ್ಬುಕ್ ಮತ್ತೆ ಟ್ವಿಟರ್ ಪೇಜ್ಗಳನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಪ್ರಿಯ ವೀಕ್ಷಕರೇ, ಕಮಲ್ ಹಾಸನ್ ಇತ್ತೀಚೆಗೆ ಕನ್ನಡದ ಕುರಿತು ಆಡಿದ ಮಾತುಗಳು ನಮ್ಮಲ್ಲಿ ಬಹಳಷ್ಟು ವೈರಲ್ ಆಯ್ತು. ರಾಜ್ಯಾದ್ಯಂತ ಉಗ್ರ ಪ್ರತಿಭಟನೆಗಳು ಕೂಡ ನಡೆಯಿತು. ಯಾರೋ ಒಬ್ರು ಕನ್ನಡವನ್ನ ಅವಮಾನಿಸಿದ್ರೂ ನಾವೆಲ್ಲ ಎಚ್ಚೆತ್ತುಕೊಂಡು ದೊಡ್ಡ ಮಟ್ಟದ ವಿರೋಧ ವ್ಯಕ್ತಪಡಿಸ್ತೇವೆ, ಪ್ರತಿಭಟನೆಯನ್ನ ಮಾಡ್ತೇವೆ. ಅದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಕನ್ನಡಕ್ಕೆ ಹೊರಗಡೆಯವರು ಯಾರೋ ಅವಮಾನ ಮಾಡಿದಾಗ ನಮ್ಮ ಭಾಷಾ ಅಭಿಮಾನದಿಂದ ಹೋರಾಟ ಮಾಡೋದೇನೋ ಸರಿ, ಆದ್ರೆ ನಮ್ಮ ರಾಜ್ಯದಲ್ಲಿ ನಮ್ಮದೇ ಎಸ್ ಎಸ್ ಎಲ್ ಸಿ ಮಕ್ಕಳು ಕನ್ನಡದಲ್ಲಿ ಫೇಲ್ ಆಗ್ತಾ ಇದ್ದಾರೆ. ಎಷ್ಟು ಮಕ್ಕಳು ಫೇಲ್ ಆಗ್ತಿದ್ದಾರೆ ಅಂತ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಪುರುಷೋತ್ತಮ್ ಬಿಳಿಮಲೆ ಅವರು ಏನು ಹೇಳಿದ್ದಾರೆ ಅನ್ನೋದನ್ನ ನೀವೇ ಒಮ್ಮೆ ನೋಡಿ.
ಕನ್ನಡ ಮಾತೃಭಾಷೆಯಾಗುಳ್ಳ ಮಕ್ಕಳೇ ಈ ವರ್ಷ ಎಸ್ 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 ಅಲ್ಲಿ ಒಂದು ಲಕ್ಷ ಅರವತ್ತೆರಡು ಸಾವಿರ ಜನ ಫೇಲ್ ಆಗಿದ್ದಾರೆ.
ಎ- ಒಟ್ಟು ಎಷ್ಟು ಜನ ಎಕ್ಸಾಮ್?
ನಾಲ್ಕು ಲಕ್ಷ ಕೂತಿದ್ದು, ಒಂದು ಲಕ್ಷ ಅಂದರೆ ಇಪ್ಪತ್ತೈದು ಶೇಕಡ ಜನ ಫೇಲ್ ಆಗಿದ್ದಾರೆ ಅಂತ ಅರ್ಥ.
ನಾಲ್ಕು ಲಕ್ಷದಲ್ಲಿ.
ಇದಕ್ಕೆ ನಾವು ಗಂಭೀರವಾದ ಕಾರಣಗಳನ್ನು ಹುಡುಕಿಕೊಳ್ಳೇಬೇಕು. ಇವತ್ತಲ್ಲ ನಾಳೆ ಸರ್ಕಾರ, ಶಿಕ್ಷಣ ಇಲಾಖೆ, ಪ್ರಾಥಮಿಕ ಶಿಕ್ಷಣ ಇಲಾಖೆ ಇದನ್ನು ಗಂಭೀರವಾಗಿ ತಗೊಳ್ಳೇಬೇಕು. ನನಗೆ ಅನಿಸಿದಾಗ ಒಂದು ನೋಡಿ, ಒಂದನೆಯಿಂದ ಒಂಬತ್ತನೇ ಕ್ಲಾಸಲ್ಲಿ ಪರೀಕ್ಷೆ ಇಲ್ಲ. ನೀವು ಎಷ್ಟು ಕನ್ನಡ ಕಲ್ತಿದ್ದಿ ಅಂತ ಗೊತ್ತಾಗೋದು ಹೆಂಗೆ? ಪರೀಕ್ಷೆ ಇಲ್ಲದಿದ್ರೆ ಹೆಂಗೆ? ಮತ್ತೆ ಪರೀಕ್ಷೆ ಇಲ್ಲ ಅಂತ ಹೇಳಿದ ಕೂಡಲೇ ಮಕ್ಕಳು ಸಹ ರಿಲ್ಯಾಕ್ಸ್ ಆಗ್ತಾರೆ. ಒಂಬತ್ತನೇ ಕ್ಲಾಸಲ್ಲಿ ಪರೀಕ್ಷೆ ಇಲ್ಲ, ಹತ್ತನೇ ಕ್ಲಾಸಲ್ಲಿ ಇದ್ದಕ್ಕಿದ್ದಂಗೆ ಪರೀಕ್ಷೆ ಮಾಡೋದು ಫೈಲ್ ಆಗ್ತಾರೆ.
ಮಕ್ಕಳು ಕನ್ನಡ ಏನೋ ಮಾತಾಡ್ತಾರೆ, ಆದ್ರೆ ಕನ್ನಡದಲ್ಲಿ ಒಂದೇ ಒಂದು ವಾಕ್ಯವನ್ನ ಸರಿಯಾಗಿ ಬರೆಯೋದಕ್ಕೆ ಬರ್ತಾ ಇಲ್ಲ. ಇವತ್ತು ಪಿ ಎಚ್ ಡಿ ಡಾಕ್ಟರೇಟ್ ಪಡೆಯುತ್ತಿರುವಂತಹ ಯುವಕರಿಗೂ ಕೂಡ ಶುದ್ಧವಾಗಿ ಒಂದೂ ತಪ್ಪಿಲ್ಲದೆ ಕನ್ನಡ ಬರೆಯೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಅಧ್ಯಕ್ಷ ಪುರುಷೋತ್ತಮ್ ಬಿಳಿಮಲೆಯವರು ನಮ್ಮದೇ ಪೀಪಲ್ ಮೀಡಿಯಾದಲ್ಲಿ ಹೇಳಿರುವಂತಹ ಸಂದರ್ಶನದಲ್ಲಿ ಮಾತನಾಡಿದ್ದಾರೆ. ಕನ್ನಡಕ್ಕೆ ಯಾಕೆ ಇಂತಹ ದುಸ್ಥಿತಿ? ಇದ್ರ ಬಗೆಗೆ ಬಹಳಷ್ಟು ಗಂಭೀರವಾಗಿ ನಾವು ಯೋಚನೆ ಮಾಡ್ಬೇಕಾಗಿದೆ. ನಮ್ಮ ಕನ್ನಡದ ಬಗ್ಗೆ ಹಿರಿಯ ಕವಿಗಳು ಏನೆಲ್ಲ ಹೇಳಿದ್ದಾರೆ ಅಂತ ನೋಡೋದಾದ್ರೆ, ದೇವ್ರೇ ಬಂದು ಕನ್ನಡ ಮಾತಾಡ್ಬೇಡ ಅಂದ್ರೆ ದೇವರಂತಾನೂ ನೋಡ್ದೆ ಅವನಿಗೆ ಕತ್ನ ಮಾಡ್ತೀನಿ, ನರಕಕ್ಕೆ ಇಳ್ಸಿ ನಾಲ್ಗೆ ಸೀಳ್ಸಿ ಬಾಯ್ ಒಲಿಸಾಕಿದ್ರೂನೆ ಮೂಗ್ನಲ್ ಕನ್ನಡ ಪದವಾಡ್ತೀನಿ, ನನ್ ಮನ್ಸನ್ ನೀ ಕಾಣೆ ಎಂದಿದ್ದಾರೆ ಕನ್ನಡ ಹಿರಿಯ ಕವಿ ಜಿ ಪಿ ರಾಜರತ್ನಂ. ಅಂದ್ರೆ ದೇವರೇ ಬಂದು ನನ್ನನ್ನ ಕನ್ನಡ ಮಾತಾಡ್ಬೇಡ ಅಂದ್ರೆ ದೇವರಂತಾನೂ ನೋಡ್ದೆ ಅವನಿಗೆ ಕತ್ನ ಮಾಡ್ತೀನಿ, ನನ್ನನ್ನ ನರಕೆ ಕಳ್ಸಿ, ನನ್ನ ನಾಲ್ಗೆ ಸೀಳ್ಸಿ, ಬಾಯನ್ನ ಒಲ್ಸಿದ್ರೂ ಸಹ ಮೂಗಿನಲ್ಲಿ ಕನ್ನಡದ ಪದಗಳನ್ನಾಡ್ತೀನಿ ಅನ್ನೋದನ್ನ ನಮ್ಮ ಜಿ ಪಿ ರಾಜರತ್ನಂ ಅವರು ಹೇಳಿದ್ದಾರೆ. ಇದರಲ್ಲಿ ವಿಶೇಷ ಏನಪ್ಪಾ ಅಂದ್ರೆ, ರಾಜರತ್ನಂ ಮತ್ತು ಅವರ ಪೂರ್ವಜರು ತಮಿಳುನಾಡಿನ ಮೂಲದವರು. ತಮಿಳುನಾಡಿಂದ ಬಂದು ಕನ್ನಡದ ಶ್ರೀಮಂತಿಕೆ ಮತ್ತು ಸಮೃದ್ಧತೆಗೆ ಮಾರು ಹೋಗಿ ಜಿ ಪಿ ರಾಜರತ್ನಂ ಅವರು ಇಲ್ಲಿಯವರೆಗೆ ಇಷ್ಟೊಂದೆಲ್ಲ ಕನ್ನಡ ಪ್ರೇಮವನ್ನ ಬೆಳೆಸ್ಕೊಂಡಿದ್ರು. ನೋಡಿ, ಎಲ್ಲಿಯ ಕಮಲ ಹಾಸನ್, ಎಲ್ಲಿಯ ರಾಜರತ್ನಂ. ನಾವು ಭಾಷಾಂಧತೆ ಬೆಳೆಸ್ಕೊಂಡ್ರೆ ಕಮಲ್ ಹಾಸನ್ ಅವರಂತೆ ಆಗ್ತೀವಿ, ಭಾಷಾಭಿಮಾನ ಬೆಳೆಸ್ಕೊಂಡ್ರೆ ರಾಜರತ್ನಂ ಅವರಂತೆ ಆಗ್ತೀವಿ. ಇದು ಮಹಾಕವಿಗಳನ್ನ, ಶಿಲ್ಪಿಗಳನ್ನ, ರಾಜಾದಿರಾಜರನ್ನ, ರಸಋಷಿ ದಾರ್ಶನಿಕರನ್ನ ಹಡೆಯುವಂತಹ ಸುಪುಷ್ಟ ಭಾಷೆ ಕನ್ನಡ ಎಂದಿದ್ದಾರೆ ಮಹಾಕವಿ ಕುವೆಂಪು ಅವರು. ಕನ್ನಡವು ಸುಲಿದ ಬಾಳೆಯ ಹಣ್ಣಿನಂತೆ ಎಂದಿದ್ದಾರೆ ಕವಿ ಮಹಾಲಿಂಗರಂಗ. ಆದ್ರೆ ನಮ್ಮ ಮಕ್ಕಳು ಭಾಷೆಯ ಕಲಿಕೆಯಲ್ಲಿ ಸೋಲ್ತಾ ಇದ್ದಾರೆ. ಅಷ್ಟು ಸುಲಭದ ಭಾಷೆಯು ಗಂಟಲಲ್ಲಿ ಇಳಿಯದ ಕಡುಬಿನಂತೆ ಆದದ್ದು ಹೇಗೆ? ಮೊದಲನೆಯದು ಈ ಭಾಷೆಯ ಮೇಲಿನ ನಮ್ಮ ತಾತ್ಸಾರ. ಕನ್ನಡ ಭಾಷೆ ನವೆಂಬರ್ ಭಾಷೆಯಾಗಿ ಉಳಿದಿದೆ. ಅಥವಾ ಕಮಲ್ ಹಾಸನ್ ರವರಂತೆ ಯಾರೋ ಒಬ್ರು ಕನ್ನಡಕ್ಕೆ ಅವಮಾನ ಮಾಡಿದಾಗ ನಾವೆಲ್ಲ ನಿದ್ರೆಯಿಂದ ಎಚ್ಚೆತ್ತುಕೊಳ್ತಾ ಇದ್ದೇವೆ. ಉಳಿದಂತೆ ನಮ್ಮ ನಮ್ಮ ಮನೆಗಳಲ್ಲಿ, ನಮ್ಮ ನಮ್ಮ ಊರುಗಳಲ್ಲಿ ಎಲ್ಲಾ ಕಡೆ ಮಕ್ಕಳು ಇಂದು ಖುಷಿಯಿಂದ ಆಂಗ್ಲ ಮಾಧ್ಯಮ ಕಾನ್ವೆಂಟ್ ಶಾಲೆಗಳಿಗೆ ಹೋಗ್ತಾ ಇದ್ದಾರೆ. ಈ ನಮ್ಮ ಮಕ್ಕಳಿಗೆ ಕನ್ನಡ ಭಾಷೆ ಕುರಿತು ಒಂದೇ ಒಂದು ವಿಷಯ ಇರತ್ತೆ. ಎಲ್ಲಾ ಕಡೆ ಆಂಗ್ಲ ಮಾಧ್ಯಮಗಳ ಶಾಲೆಗಳಲ್ಲಿ ಅತಿ ಕಡಿಮೆ ಸಂಬಳ ತೆಗೆದುಕೊಳ್ಳುವಂತಹ ಮೇಷ್ಟ್ರು ಅಂದ್ರೆ ಅದು ನಮ್ಮ ಕನ್ನಡದ ಮೇಷ್ಟ್ರು. ಇನ್ನು ಶಾಲೆಗೆ ಸಂಬಂಧಿಸಿದ ಯಾವುದೇ ಎಕ್ಸ್ಟ್ರಾ ಕೆಲಸ ಇದ್ರೂ ಸಹ ಅದನ್ನೆಲ್ಲ ಈ ಕನ್ನಡ ಮೇಷ್ಟ್ರೇ ಮಾಡ್ಬೇಕು. ಕೆಲವು ಶಾಲೆಗಳಲ್ಲಂತೂ ವರ್ಷ ಪೂರ್ತಿ ಕನ್ನಡವನ್ನ ಬೋಧಿಸೋದೇ ಇಲ್ಲ. ವರ್ಷದ ಕೊನೆಯಲ್ಲಿ ಎರಡ್ ಮೂರು ತಿಂಗಳು ಯಾರೋ ಒಬ್ಬ ಅತಿಥಿ ಶಿಕ್ಷಕ ಬಂದು ನಾಮಕಾವತ್ಸಗೆ ಸಿಲೆಬಸ್ ಅನ್ನ ಮುಗಿಸಿ ಹೋಗ್ತಾರೆ ಅಷ್ಟೇ. ಅಷ್ಟರ ಮಟ್ಟಿಗೆ ಕೆಲವು ಶಾಲೆಗಳಲ್ಲಿ ಕನ್ನಡ ಅಂದ್ರೆ ತಾತ್ಸಾರ ಆಗಿದೆ.
ಕಾನೂನಿಗೆ ಹೆದರಿ ಒಂದು ಕನ್ನಡ ಮೇಷ್ಟ್ರನ್ನು ಇಟ್ಕೋತಾರೆ ಅಷ್ಟೇ. ನಾನು ಕೆಲವು ಕಡೆ ನೋಡಿದ್ದೇನೆ, ಎರಡು ತಿಂಗಳಲ್ಲಿ ಕನ್ನಡ ಪಾಠ ಮಾಡಿ ಮೇಷ್ಟ್ರು ಹೋಗ್ಬೇಕು, ಇಡೀ ವರ್ಷ ಸಂಬಳ ಕೊಡಲ್ಲ ಅವನಿಗೆ.
ಓ, ಎರಡೇ ತಿಂಗಳು,
ಅಷ್ಟಷ್ಟೇ ಮಾಡಿ ಓಡ್ಬೇಕು ಅವನು.
ಎರಡು ತಿಂಗಳು ಸ್ಯಾಲ್ರಿ ಕೊಟ್ಟು ಕ್ಲೋಸ್ ಮಾಡಿಬಿಡೋದು.
ಕೊಲ್ಸ್ಬಿಟ್ಟು ಪೋರ್ಷನ್ ಮುಗಿಸಿ ಹೋಗಪ್ಪ ಅಂತಾರೆ. ಅವನು ಬಂದು ಆ ಏನೋ ಸ್ವಲ್ಪ ಹೇಳ್ಕೊಡ್ತಾನೆ, ಹೊರಟೋಗ್ತಾನೆ. ಮಕ್ಕಳಿಗೆ ಕನ್ನಡ ಹೇಳಿಕೊಡುವುದೇ ಇಲ್ಲ. ತಾ ಈ ತಾಂತ್ರಿಕ ಶಿಕ್ಷಣ ಸಂಸ್ಥೆಗಳಲ್ಲಿ ಕನ್ನಡ ಹೇಳಿಕೊಡ್ಬೇಕು ಅಂತಿದೆ, ಅಲ್ಲಿ ಒಂದೇ ತಿಂಗಳು ಕನ್ನಡ ಮೇಷ್ಟ್ರು ಒಬ್ಬರನ್ನು, ಏ ನೀ ಯಾರು ಅಂದ್ರೆ ನಾನು ಬರ್ತೀನಿ ಅಂದ್ರೆ ನಂಗೆ ಒಂದು ಇಪ್ಪತ್ತೈದು ಸಾವಿರ ಕೊಡ್ತಾರೆ ಸರ್, ಒಂದು ವರ್ಷದ ಪೋರ್ಷನ್ ಎಲ್ಲ ಮುಗಿಸ್ಬಿಟ್ಟು ಹೊರಟು ಹೋಗಿ, ಇದು ಸರ್ಕಾರದ ಏನು ಮಾಡೋಕ್ಕಾಗಲ್ಲ. ಅವ್ರಿಗೆ ಯಾರಿಗೂ ಕೂಡ ಕನ್ನಡ ಭಾಷೆಯನ್ನ ಉಳಿಸ್ಬೇಕು, ಹೇಳಿಕೊಡ್ಬೇಕು ಎಂಬ ಒಂದು ಏನು ನೋಡಿ, ಒಂದು ಭಾಷೆ ಹೃದಯದ ಭಾಷೆ ಆಗದಿದ್ರೆ ಅದು ಆಗಲ್ಲ ಅದು.
ಅಭಿಮಾನ. ಹೌದು.
ಹಾಗಾಗಿ ಖಾಸಗಿ ಶಾಲೆಗಳಲ್ಲಿ ಕನ್ನಡ ಹೇಳಿಕೊಡ್ತಾರೆ, ಆದರೆ ಅಲ್ಲಿ ಮಕ್ಕಳು ಕನ್ನಡ ಕಲಿಯುವುದಿಲ್ಲ ಅಂತಂದ್ರೆ ಅಲ್ಲಿ ಕನ್ನಡಕ್ಕೆ, ಸ್ಥಳೀಯ ಭಾಷೆಗಳಿಗೆ, ಮಾತೃಭಾಷೆಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡಬೇಕು ಅಷ್ಟು ಇಂಪಾರ್ಟೆನ್ಸ್ ಕೊಡ್ತಿಲ್ಲ ಅಂತ ಅರ್ಥ ಅಷ್ಟೇ.
ಶಾಲೆಯಲ್ಲಿ ಬೇರೆ ವಿಷಯಕ್ಕೆ ಸಿಗುವಷ್ಟು ಆದ್ಯತೆ ಕನ್ನಡಕ್ಕೆ ಸಿಗೋದಿಲ್ಲ. ಬಿಡಿ ಕನ್ನಡ ಅಲ್ವಾ ಎನ್ನುವಂತಹ ಧೋರಣೆ. ವಿಶೇಷ ತರಗತಿಯಿಂದ ಹಿಡಿದು ಕೊನೆಗೆ ಪರೀಕ್ಷೆಯವರೆಗೂ ಅದನ್ನ ಗಂಭೀರವಾಗಿ ಯಾವ ಶಾಲೆಗಳು ಸಹ ಪರಿಗಣಿಸೋದೇ ಇಲ್ಲ. ಕನ್ನಡವು ಒಂದು ಸಮೃದ್ಧ ಭಾಷೆ ಆಗಿರೋದ್ರಿಂದ ಇದಕ್ಕೆ ಹಲವು ಸಮಾನಾರ್ಥಕ ಪದಗಳು ಸಹ ಇರುತ್ತೆ. ಒಂದು ವಾಕ್ಯವನ್ನ ಹತ್ತಾರು ವಿಧದಲ್ಲಿ ಬರೆಯಲು ಸಾಧ್ಯವಾಗುವಂತಹ, ಮಾತನಾಡಿದಂತೆಯೇ ಬರೆಯಲು ಸಾಧ್ಯವಾಗುವಂತಹ ಭಾಷೆ ಅಂದ್ರೆ ಅದು ನಮ್ಮ ಕನ್ನಡ ಭಾಷೆ. ಪದಗಳ ಅರ್ಥದ ಒಂದು ಪ್ರಶ್ನೆಗೆ ಪಠ್ಯದಲ್ಲಿರುವಂತಹ ಹಲವಾರು ಪದಗಳನ್ನ ಮಗು ಅರ್ಥೈಸಿಕೊಳ್ಬೇಕು. ಯಾವುದೇ ಶ್ರೀಮಂತವಾದ ಭಾಷೆ ಎಂದೂ ಕೂಡ ನೇರವಾದ ಉತ್ತರಗಳನ್ನ ಬಯಸೋದಿಲ್ಲ. ಅದು ಮಗುವಿನ ಭಾಷಾ ಸಾಮರ್ಥ್ಯ, ಪದ ಬಳಕೆ, ವಾಕ್ಯ ರಚನೆ, ಮಂಡನೆಯ ಶೈಲಿಯನ್ನ ಬಯಸುತ್ತೆ. ಹೀಗಾಗಿ ವಿದ್ಯಾರ್ಥಿಗಳು ಹತ್ತು ಸಾಲಿನ ಉತ್ತರಕ್ಕೆ ಎಷ್ಟು ಬರೆದ್ರು ಇನ್ನೂ ಬರೀಬೇಕು ಅಂತ ಅವ್ರ ಮನ್ಸು ಹೇಳ್ತಾ ಇರತ್ತೆ. ಹಾಗಾಗಿ ಬಹುತೇಕ ಮಕ್ಕಳು ಪರೀಕ್ಷೆ ಬರೆದು ಬಂದ ನಂತರ ಕೇಳಿದ್ರೆ ಸಮಯ ಸಾಲಿಲ್ಲ, ಉತ್ತರ ಗೊತ್ತಿತ್ತು ಆದ್ರೆ ಹೇಗೆ ಬರಿಬೇಕು ಅಂತ ಗೊತ್ತಾಗ್ಲಿಲ್ಲ ಅಂತೆಲ್ಲ ಹೇಳ್ತಾ ಇರ್ತಾರೆ. ಕನ್ನಡ ವಿಷಯವು ಪರೀಕ್ಷೆಯಲ್ಲಿ ಹೆಚ್ಚು ಬರೆಯೋದನ್ನ ಬಯಸುತ್ತೆ. ಪಾಸ್ ಆಗೋದಕ್ಕೆ ಮೂವತ್ತೈದು ಅಂಕ ಕಡ್ಡಾಯ. ಬೇರೆ ವಿಷಯಗಳಲ್ಲಿ ಇಪ್ಪತ್ತೆಂಟು ಅಂಕ ಸಾಕಾಗುತ್ತೆ. ಮಕ್ಕಳು ಕನ್ನಡ ವಿಷಯವನ್ನ ಮೂರು ಗಂಟೆಯಲ್ಲಿ ನೂರು ಅಂಕಕ್ಕೆ ಬರಿಬೇಕು. ಆದ್ರೆ ಬೇರೆ ವಿಷಯಗಳನ್ನ ಎಂಬತ್ತು ಅಂಕಕ್ಕೆ ಮೂರು ಗಂಟೆಯಲ್ಲಿ ಇರುತ್ತೆ. ಈ ವ್ಯತ್ಯಾಸವೂ ಕೂಡ ಎಸ್ ಎಸ್ ಎಲ್ ಸಿ ಮಕ್ಕಳು ಫೇಲ್ ಆಗೋದಕ್ಕೆ ಒಂದ್ ರೀತಿ ಕಾರಣ ಆಗ್ಬಹುದು. ನಮ್ಮ ಮಗು ಮಾತನಾಡುವ ಕನ್ನಡಕ್ಕೂ ಪಠ್ಯದ ಕನ್ನಡಕ್ಕೂ ಬಹಳ ವ್ಯತ್ಯಾಸವಿರೋದು ನಮ್ಗೆಲ್ಲ ಗೊತ್ತೇ ಇದೆ. ಆಯಾ ತರಗತಿಯಲ್ಲಿ ಮಗು ತಾನು ಎಷ್ಟರ ಮಟ್ಟಿಗೆ ಭಾಷೆಯನ್ನ ಕಲಿಬೇಕೋ ಅಷ್ಟರ ಮಟ್ಟಿಗೆ ಕಲಿಯದೆ ಹತ್ತನೇ ತರಗತಿಗೆ ಬಂದಿರತ್ತೆ. ಆಗ ಒಂದು ಭಾಷೆ ಬಯಸುವಂತಹ ಎಲ್ಲಾ ಕೌಶಲಗಳನ್ನ ಒಮ್ಮೆಲೆ ಪರೀಕ್ಷಿಸಲು ನಾವು ಮುಂದಾದಾಗ ವಿದ್ಯಾರ್ಥಿ ಕಂಗಾಲಾಗ್ತಾನೆ. ಪಠ್ಯಗಳು ಸರಳವೂ ಆಕರ್ಷವೂ ಆಗ್ಬೇಕಾಗಿದೆ. ಹಳೆಗನ್ನಡ ಮತ್ತೆ ವ್ಯಾಕರಣದಂತಹ ಶುಷ್ಕ ವಿಷಯಗಳು ಮಗುವಿನ ಆಸಕ್ತಿಯನ್ನ ಕುಗ್ಗಿಸುತ್ತೆ. ಇಂಗ್ಲಿಷ್ ಭಾಷೆಯ ಬಗೆಗಿನ ಪೋಷಕರ ವ್ಯಾಮೋಹ ಮತ್ತೆ ಇಂಗ್ಲಿಷ್ ಮಾಧ್ಯಮದಲ್ಲಿ ಕಲಿಯುವವರ ಸಂಖ್ಯೆಯಲ್ಲಿನ ಹೆಚ್ಚಳ ಕನ್ನಡದ ಕಲಿಕೆಯ ಸೋಲಿಗೆ ಪ್ರಮುಖ ಕಾರಣ ಅಂತಾನೆ ಹೇಳ್ಬಹುದು. ನಮ್ಮ ಮುಂದಿನ ತಲೆಮಾರಿಗೆ ನಾವು ಭಾಷೆಯನ್ನ ನಮ್ಮ ಮಕ್ಕಳ ಮೂಲಕವೇ ಸಮರ್ಥವಾಗಿ ತಲುಪಿಸಬೇಕಾಗಿದೆ. ಮಕ್ಕಳು ಭಾಷೆಯ ಕಲಿಕೆಯಲ್ಲಿ ಸೋತಾಗ ಮುಂದಿನ ದಿನಗಳಲ್ಲಿ ಭಾಷೆಯೇ ಇಲ್ಲವಾಗತ್ತೆ. ಹೀಗೆ ಪರಿಸ್ಥಿತಿ ಮುಂದುವರೆದ್ರೆ ಮುಂದಿನ ನೂರು ವರ್ಷಗಳಲ್ಲಿ ಕನ್ನಡ ಅಕ್ಷರಗಳ ಬಳಕೆಯೇ ಇಲ್ಲವಾಗತ್ತೆ. ಕನ್ನಡ ಕೇವಲ ಮಾತನಾಡುವ ಭಾಷೆಯಾಗಿ ಚಾಲ್ತಿಯಲ್ಲಿರಬಹುದು ಅನ್ನೋದು ಭಾಷಾ ತಜ್ಞರ ಅಭಿಪ್ರಾಯ. ಕನ್ನಡ ಪಠ್ಯಕ್ರಮವನ್ನ ಕ್ಲಿಷ್ಟ ಮಾಡಿದ್ರೆ ಮಕ್ಕಳು ಕ್ರಮೇಣ ಅದರಿಂದ ದೂರ ಸರಿತಾರೆ. ಇದು ಕನ್ನಡ ಭಾಷೆಯ ಸಾಹಿತ್ಯಿಕ ಮತ್ತೆ ಸಾಂಸ್ಕೃತಿಕ ಪರಂಪರೆಯ ಬಗ್ಗೆ ಅವರಲ್ಲಿ ಖಂಡಿತ ನಿರಾಸಕ್ತಿಯನ್ನ ಮೂಡಿಸುತ್ತೆ. ಕನ್ನಡದ ಕಾವ್ಯ, ಗದ್ಯ ಮತ್ತೆ ಐತಿಹಾಸಿಕ ಸಾಹಿತ್ಯದ ಆಳವಾದ ತಿಳುವಳಿಕೆ ಇಲ್ಲದೆ ಕನ್ನಡದ ಶ್ರೀಮಂತ ಪರಂಪರೆ ಇತಿಹಾಸಕ್ಕೆ ಸೇರಬಹುದಾಗಿದೆ. ಕನ್ನಡ ಉಳಿಬೇಕು ಅಂದ್ರೆ ಕನ್ನಡವನ್ನ ಕಲಿಬೇಕು, ಬಳಸ್ಬೇಕು. ಕನ್ನಡದ ಬಳಕೆಯೇ ಕಡಿಮೆ ಆಗ್ತಾ ಇರುವಾಗ ಅದನ್ನ ಶಾಲಾ ಹಂತದಲ್ಲಾದ್ರೂ ವ್ಯವಸ್ಥಿತವಾಗಿ ಕಲಿಸುವಂತಹ ಪ್ರಯತ್ನಗಳಾಗ್ಬೇಕು. ಆ ದಿಕ್ಕಿನಲ್ಲಿ ನಾವು ಕನ್ನಡಿಗರೆಲ್ಲ ಕೆಲಸ ಮಾಡೋಣ. ಆಗ ಮಾತ್ರ ನಮ್ಮ ಕನ್ನಡದ ಹೆಮ್ಮೆಗೆ, ಕನ್ನಡದ ಸ್ವಾಭಿಮಾನಕ್ಕೆ ಅರ್ಥ ಇರುತ್ತೆ. ಜೈ ಕನ್ನಡಾಂಬೆ. ನಮಸ್ಕಾರ.